Hi friends, welcome back to my channel. ನಿನ್ನೆ ಶ್ರಾವಣ ಮುಗಿಸ್ಕೊಂಡು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಪಾದ ಎಲ್ಲ ಫುಲ್ ಊದ್ಕೊಂಬಿಟ್ಟಿತ್ತು ನನಗೆ, ಕಾಲೆಲ್ಲ ಪೇಯ್ನ್ ಜಾಸ್ತಿ ಆಗಿಬಿಟ್ಟಿತ್ತು. ನನ್ನ ವಾಯ್ಸ್ ಕೂಡ ಇನ್ನೂ ಚೇಂಜ್ ಆಗಿರೋ ಸರಿ ಹೋಗಿಲ್ಲ, ವಾಯ್ಸ್ ಎಲ್ಲ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಫುಲ್ ಒಂಥರ ಫೀವರು ಬರ್ತಾ ಹಾಗೆ ಇಂಜೆಕ್ಷನ್ ಕೂಡ ಹಾಕ್ಸ್ಕೊಬರೋಣ ಅಂದ್ಕೊಂಡೆ. ಬಟ್ ನನಗೇನಂದರೆ ಹಾಸ್ಪಿಟ್ಲ್ಗಳಿಗೆ ಹೋಗೋಕ್ಕೆ ಭಯ ಆಗುತ್ತೆ. ಆಮೇಲೆ ಇಲ್ಲ ಮಾತ್ರೆ ತಗೊಂಡ್ರೆ ಕಮ್ಮಿ ಆಗ್ಬೋದೇನೋ ಅಂದ್ಬಿಟ್ಟು ಮತ್ತೆ ಹಂಗೆ ವಾಪಸ್ ಬಂದೆ ಮನೆಗೆ. ಬಂದವಳು ಟ್ಯಾಬ್ಲೆಟ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಲಗಿದ್ದು, ಆಮೇಲೆ ಮತ್ತೆ ಹೋಗಿ ಮಲ್ಕೊಂಬಿಟ್ಟೆ ಅಷ್ಟೇ, ಇನ್ನೇನಿಲ್ಲ. ಅಲ್ಲಿಂದ ಬಂದವಳು ಇನ್ನೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ಎಲ್ಲ ಕೆಲಸ ಮುಗಿಸಿ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನೋ ಇಲ್ಲ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನೋ ಗೊತ್ತಿಲ್ಲ. ಸೊ ಇನ್ನು ಬ್ಯಾಕ್ ಡ್ರಾಪ್ ಎಲ್ಲ ಹಾಗೆ ಇದೆ, ಇದೆಲ್ಲ ಎತ್ತಿಡ್ರಿ ಅಂತ ಹೇಳಿದ್ರೆ ಹಸ್ಬೆಂಡ್ ಅವರು ಕೆಲ್ಸಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೊರಟ್ಬಿಟ್ರು. ಸೊ ನಾನು ನಿನ್ನೆ ನಾನ್ ವೆಜ್ ಎಲ್ಲ ತಿಂದಿದ್ವಲ್ಲ, ಸೊ ಅದೆಲ್ಲ ಮುಟ್ಟೋದು ಬೇಡ ಅಂದ್ಬಿಟ್ಟು ಇವತ್ತು ತಲೆ ಸ್ನಾನ ಎಲ್ಲ ಮಾಡಿಕೊಂಡು ತೆಗೆಯೋಣ ಅಂತೇಳಿ ಬಂದೆ. ಬಟ್ ಅದೇನಿದೆ ಗೊತ್ತಾ, ಪಾಟು ತುಂಬಾ ವೆಯ್ಟ್ ಇದೆ, ಎತ್ತೋದು ಕಷ್ಟ, ಒಬ್ಬರಿಂದ ಎತ್ತೋದು ಕಷ್ಟ ಅದು. ಸೊ ಹಂಗಾಗಿ ಅವರು ಕೂಡ ಬರಲಿ, ಸಂಜೆ ಮೇಲೆ ಅದನ್ನು ಕ್ಲೀನ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ನಾನು ತಲೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ದೀನಲ್ವ, ಸೊ ಇವಾಗೇನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು. ಮತ್ತು ಹಾಗೆ ರಿಮೂವ್ ಮಾಡ್ತಾ ಬ್ಯಾಕ್ ಡ್ರಾಪ್ ಎಲ್ಲ ಹೇಗೆ ಮಾಡಿದ್ದೀನಿ, ನನ್ನ ಮನೇಲೇ ಮಾಡಿರೋ ಅಂಥದ್ದು ಎಲ್ಲನೂ. ಸೊ ನಾನೇ ಒಂದು ಐಡಿಯಾ ಮಾಡ್ಕೊಂಡು ಈ ರೀತಿ ಮಾಡೋಣ ಅಂಥೇಳಿ ಮಾಡ್ಕೊಂಡು ಮಾಡಿರೋವಂಥದ್ದು. ಅದನ್ನು ಫಿಕ್ಸ್ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಯಾಕೆಂದರೆ ಲೇಟ್ ಆಗಿಬಿಡ್ತು. ಮತ್ತು ಅವತ್ತು ಪವರ್ ಕಟ್ ಆಗಿಬಿಟ್ಟಿತ್ತು, ನಮ್ಮ ಮನೆ ಹತ್ರ ಕರೆಂಟೇ ಇರಲಿಲ್ಲ. ಸೊ ಹಂಗಾಗಿ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಿರ್ಲಿಲ್ಲ ನನಗೆ. ಎಷ್ಟಾಗುತ್ತೆ ಅಷ್ಟು ವಿಡಿಯೋ, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿದ್ದು. ಪೂರ್ತಿ ಡೀಟೇಲ್ ಆಗಿ ಹಿಂಗೆಲ್ಲ ಮಾಡಿದ್ದೀನಿ ಅನ್ನೋದನ್ನು ನಾನು ರಿಮೂವ್ ಮಾಡುವಾಗ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಸೊ ಬಂದವ್ರು ಕೆಲವೊಬ್ರು ಕೇಳ್ತಾ ಇದ್ರು, ಹೆಂಗೆ ಮಾಡಿದ್ದೀರಾ, ಅದು ಹೆಂಗೆ ಮಾಡಿದ್ದೀರಾ, ಇದು ಹೆಂಗೆ ಮಾಡಿದ್ದೀರಾ ಅಂತ. ಸೊ ಹಾಗಾಗಿ ಅದನ್ನು ಹಾಗೆ ಶೇರ್ ಮಾಡ್ತೀನಿ. ಸೊ ಮೇನ್ ಅಂದರೆ ನಾನು ಫ್ಲವರ್ಸ್ ಅಷ್ಟೇ ನಾನು ಆನ್ಲೈನಲ್ಲಿ ತರಿಸಿದ್ದು. ಫ್ಲವರ್ ಕೂಡ ಮಾಡಬೇಕು ಮನೆಯಲ್ಲೇ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ, ಬಟ್ ಅಷ್ಟೊಂದೆಲ್ಲ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಾನು ಫ್ಲವರ್ನೆಲ್ಲ ಆನ್ಲೈನಲ್ಲೇ ಬುಕ್ ಮಾಡಿಕೊಂಡೆ. ಮತ್ತು ಇದು ಅಷ್ಟೇ, ಹಬ್ಬದ ಹಿಂದಿನ ದಿನ ಹೋಗಿ ನಾನು ತೊಗೊಂಡು ಬಂದಿದ್ದಂಥದ್ದು, ಇದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಹಬ್ಬದ ಹಿಂದಿನ ದಿನ ಹೋಗಿ, ಅಂದರೆ ಈ ಇದನ್ನೇ ಅಂತ ನಾನು ಪರ್ಟಿಕ್ಯುಲರ್ ಅಂದ್ಕೊಳ್ಳಿಲ್ಲ, ಸ್ವಲ್ಪ ಬೇರೆ ಏನಾದರೂ ಬ್ಯಾಕ್ಡ್ರಾಪ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆ ಟೈಮಲ್ಲಿ ಟೈಮ್ ಇರಲಿಲ್ಲ ನನಗೆ. ಸೊ ಹಾಗಾಗಿ ಇದು ಅಂಗಡಿನಲ್ಲಿ ಕಾಣಿಸ್ತು, ಚೆನ್ನಾಗಿತ್ತು ಅಂತೇಳಿ ಅದೊಂದು ತೊಗೊಂಡೆ. ಇನ್ನು ಬೆಲ್ಸ್ ಎಲ್ಲ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಮೀಶೋನಲ್ಲಿ ತರಿಸಿರುವಂಥದ್ದು. ಸೊ ತೋರಿಸ್ತೀನಿ ಅದನ್ನು ರಿಮೂವ್ ಮಾಡಬೇಕಾದ್ರೆ ನಾನು ಯಾವ್ಯಾವುದು ಹಿಂಗೆ ಹಿಂಗೆ ಫಿಕ್ಸ್ ಮಾಡಿದ್ದೀನಿ ಅಂತ ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಸೊ ತಿಂಡಿಗೆ ಬಂದ್ಬಿಟ್ಟು ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದ್ದೆ. ಅಡುಗೆ ಏನಾದರೂ ಮಾಡಬೇಕು, ಸೊಪ್ಪಿದೆ, ಪಾಲಕ್ ಸೊಪ್ಪಿದೆ, ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಫ್ರೆಶ್ ಅಪ್ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಸೊ ಏನು ಗೊತ್ತಾ, ಒಂಥರ ಹೆಲ್ತ್ ಇಶ್ಯೂ ಆಗ್ಬಿಡ್ತು ಅಂತಂದರೆ ಏನು ಮಾಡೋಕ್ಕೂ ಮೂಡಿರಲ್ಲ. ಅದರಲ್ಲೂ ಸ್ಪೆಷಲಿ ಈ ಕೋಲ್ಡ್ ಆಗ್ಬಿಡ್ತು ಅಂತಂದರೆ ಈ ಕೋಲ್ಡ್ದು ಟ್ಯಾಬ್ಲೆಟ್ ಏನಿದೆಯಲ್ಲ ಅದೊಂಥರ ನಿದ್ದೆ ಮಂಪ್ರು ಬರ್ತಾ ಇರುತ್ತೆ. ಸೊ ನೀವು ಟ್ಯಾಬ್ಲೆಟ್ ತೊಗೊಂಡಷ್ಟು ನಿದ್ದೆ ಮಾಡ್ಬೇಕು ನಿದ್ದೆ ಮಾಡ್ಬೇಕು ಆ ಥರನೇ ಫೀಲ್ ಆಗ್ತಾ ಇರುತ್ತೆ ನಮಗೆ. ಬಟ್ ಏನಪ್ಪ ಅಂದರೆ ನಾನು ಆದಷ್ಟು ನಾನು ಟ್ಯಾಬ್ಲೆಟ್ನ ಅವಾಯ್ಡ್ ಮಾಡ್ತೀನಿ, ತೊಗೊಳೋದಿಲ್ಲ. ಒಂದು ದಿನಕ್ಕೆ ಒಂದೇ ಟ್ಯಾಬ್ಲೆಟ್ ಆ ಥರ. ತುಂಬ ಆಗ್ತಾಯಿಲ್ಲ ಅಂದಾಗ ಮಾತ್ರ ನಿನ್ನೆ ನೈಟ್ ತೊಗೊಂಡಿದ್ದೆ. ಮತ್ತು ಅಲ್ಲಿಂದ ಬರ್ತಾ ನಮ್ಮ ಮಾವ ಕಫ್ ಸಿರಪ್ ಕೂಡ ಕೊಟ್ಟಿದ್ರು, ಅದು ಹಸ್ಬೆಂಡ್ ಬ್ಯಾಗಲ್ಲಿ ಇಟ್ಟಿದ್ದು, ಅವ್ರು ಹಂಗೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಆಫೀಸ್ಗೆ, ಅದನ್ನು ಕುಡ್ದಿಲ್ಲ. ಈ ಕೆಮ್ಮಿಂದ ಎದೆ ಬೇರೆ ನೋವು, ಅದಕ್ಕೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಕೆಲಸನ, ಪರವಾಗಿಲ್ಲ ಆರಾಮಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಯಾವುದು ಅರ್ಜೆಂಟ್ ಮಾಡದೆ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ತಿಂಡಿ ತಿಂದಿಲ್ಲ, ಹೋಗ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ಬ್ಲಾಗ್ನ ಮಾಡ್ತೀನಿ, ಆಯಿತಾ? ಯೂಸ್ ಮಾಡೋಕ್ಕೆ ತೊಗೊಳ್ಳೋವಾಗ ಯಾವ್ಯಾವ್ದು ಎಲ್ಲಿರುತ್ತೆ ಅಂತ ಪರ್ಫೆಕ್ಟಾಗಿ ಗೊತ್ತಿರುತ್ತೆ, ಮತ್ತೆ ರಿಟರ್ನ್ ಎತ್ತಿಡಬೇಕಾದ್ರೆ ಎಲ್ಲ ಮುರ್ಕೊಂಡ್ಬಿಡುತ್ತೆ. ಸೊ ಎಷ್ಟೊಂದು ಬಾಕ್ಸ್ಗಳು ನನಗೆ ಬೇಕು ರಿಟರ್ನ್ ಎತ್ತಿಡೋಕ್ಕೆ ಅಂತ ಎತ್ತಿಟ್ಟಿದ್ದೆ, ಅದನ್ನೆಲ್ಲ ಮಿಸ್ ಮಾಡಿಟ್ಟಿದ್ದಾರೆ ನಮ್ಮ ಮಗ. ಲಾಸ್ಟಲ್ಲಿ ಎಲ್ಲ ಎತ್ತಾಕುವಾಗ ರಂಗೋಲಿದೊಂದು ಸ್ಟೆನ್ಸಿಲ್ ಒಂದಿದೆ ಅಷ್ಟೇ. ಸೊ ಇದು ಬಂದ್ಬಿಟ್ಟು ಪಿಕಾಕ್ ಲ್ಯಾಂಪ್ ಏನು ತರಿಸಿದ್ನಲ್ಲ ಅದರದ್ದು, ಅದು ತೊಳಿಬೇಕು. ಆಮೇಲೆ ಇದು ಬಂದ್ಬಿಟ್ಟು ಸ್ಟ್ಯಾಂಡ್ ಕ್ಯಾಂಡಲ್ ಹೋಲ್ಡರ್ನ ತರಿಸಿದೆ ಅದರದ್ದು. ಇದು ಬಂದ್ಬಿಟ್ಟು ಯಾವ ಬಾಕ್ಸು, ಪ್ಲೇಟ್ಸ್ ಸೈಡಲ್ಲಿ ಪ್ಲೇಟ್ಸ್ ಇದೆಯಲ್ಲ ಆ ಬಾಕ್ಸ್ ಇದು. ಸೊ ಅದನ್ನೆಲ್ಲ ಇವಾಗ ತೆಗಿಬೇಕು. ಫಸ್ಟಿಗೆ ಎಲಿಫ್ಯಾಂಟ್, ಇದನ್ನ ಮೇಲೆ ಎತ್ತಿಡ್ಲಾ ಅಥವಾ ಇಲ್ಲೇ ಎಲ್ಲಾದರೂ ಡೆಕೋರೇಷನ್ ಥರ ಇಡ್ಲಾ ಅಂತ ಅನ್ಕೊಳ್ತೀನಿ. ಬಟ್ ನನಗೇನಂದರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇ ತಗೊಳ್ಳೋಣ ಅಂತ ಇದನ್ನು ಎತ್ತಿಟ್ಬಿಡ್ತೀನಿ ಮೇಲಕ್ಕೆ. ಸುಮ್ಮನೆ ಕೆಳಗಡೆ ಇದ್ರೆ ಏನು ಗೊತ್ತಾ, ಧೂಳಾಗುತ್ತೆ, ಒರೆಸು, ಕೈಯಲ್ಲಿ ಇದು ಮಾಡು ಅದು ಮಾಡು ಅಂತ. ನೋಡೋಣ ಹಸ್ಬೆಂಡ್ ಏನು ಹೇಳ್ತಾರೆ, ಅವರಿಗೆ ಕೆಳಗಡೆನೇ ಇಲ್ಲೇ ಇಡೋದಕ್ಕೆ ಇಷ್ಟ. ನೋಡೋಣ ಹೆಂಗಾಗುತ್ತೆ ಹಂಗೆ. ಸೊ ಇದಕ್ಕೆ ನಾವು ಕೊಟ್ಟಿದ್ದು ತ್ರೀ ಫಿಫ್ಟಿ ರುಪೀಸ್ ಅನ್ನು ಕೊಟ್ಟಿದ್ದು. ಒಂದಷ್ಟು ಬಾಕ್ಸ್ ತಗೊಂಡಿದ್ದೀನಿ, ಯಾವ್ದ್ಯಾವ್ದು ಯಾವ ಬಾಕ್ಸ್ ಅಂತ ಗೊತ್ತಿಲ್ಲ. ಈ ಕವರ್ ಮಾತ್ರ ಎಲಿಫೆಂಟ್ದು, ಇನ್ನೊಂದು ಕವರ್ನ ನಾನು ಒಳಗಡೆ ಎತ್ತಿಟ್ಬಿಟ್ಟಿದ್ದೀನಿ, ಏನೋ ಹಾಕ್ಬಿಟ್ಟು ಎತ್ತಿಟ್ಟೆ ನಾನು.
ಸೊ ಈ ಸರಗಳು ಬಂದು ನಮ್ಮ ಅತ್ತೆ ಮಾವ ಯಾವುದೋ ಟ್ರಿಪ್ಗೆ ಹೋಗಿದ್ದಾಗ ತಂದ್ಕೊಟ್ಟಿದ್ದಂಥದ್ದು, ಪರ್ಲು ಮತ್ತು ಈ ಒಂಥರ ರೆಡ್ಡು ಕ್ರಿಸ್ಟಲ್ ಥರ. ಸೊ ಇದು ದೇವರಿಗೆ ರೆಡಿ ಮಾಡೋ ಇದರಲ್ಲಿ ಬಾಕ್ಸ್ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು. ಸೊ ಅದಕ್ಕೆ ತೆಗೆದಿಟ್ಟಿದ್ದೀನಿ, ನೋಡೋಣ ಏನಾದರೂ ಪೋಣಿಸ್ಬೋದಲ್ವ, ಏನಾದರೂ ಹಾಕಿ ಅಂತ ಹೇಳ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಫಸ್ಟ್ ಬಂದ್ಬಿಟ್ಟು ಈ ಒಂದು ಸ್ಕ್ವಯರನ್ನು ಮಾಡಿಸಿದಂಥದ್ದು. ಸೊ ಈ ಸ್ಕ್ವಯರ್ನ ನಾನು ಈ ರೀತಿ ರಾಡಲ್ಲಿ, ಅಂದರೆ ಏನು ಹೇಳ್ತಾರೆ, ವುಡನ್ ರಾಡಲ್ಲಿ ನಾನು ಮಾಡಿಸಿದಂಥದ್ದು. ಮೆಷರ್ಮೆಂಟ್ ತೊಗೊಂಡು ನಮ್ಮ ನೈಬರ್ ಒಬ್ಬರು ಮಾಡಿಕೊಟ್ಟಿದ್ದು ನನಗೆ. ಸೊ ನಾನು ಬಂದ್ಬಿಟ್ಟು ಫಸ್ಟು ತ್ರೀ ಫೀಟ್ ತ್ರೀ ಫೀಟೇ ಹೇಳಿದೆ ಎಲ್ಲ ನಾನು, ಬಟ್ ಅವ್ರು ಸ್ವಲ್ಪ ದೊಡ್ಡ ತೊಗೊಂಡು ಬಂದಿದ್ರು ಅಂದ್ಬಿಟ್ಟು ಮೆಷರ್ ಮಾಡಿ ನಾನು ಒಂದಿಷ್ಟುದ್ದ ಪೀಸನ್ನು ಕಟ್ ಮಾಡಿಸ್ದೆ. ಕಟ್ ಮಾಡಿಸಿದ್ಮೇಲೆ ಇದು ಹಾಗೆ ಸ್ಟ್ಯಾಂಡ್ ಥರ ಮಾಡ್ಕೊಳ್ಬೋದಲ್ಲ ಅಂತ ಆ ಫೋರ್ ಕಟ್ಟಾಗಿರೋ ಪೀಸನ್ನು ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ದೀನಿ. ಸೊ ಹಿಂದೆಗಡೆ ಬಂದ್ಬಿಟ್ಟು ಒಂದು ನೆಟ್ಟೆಡ್ ಕ್ಲಾತನ್ನು ಹಾಕಿರೋ ಅಂಥದ್ದು. ಸೊ ಇದಕ್ಕೆ ಏನಾದರೂ ಹಾಕಿದಾಗ ಜಸ್ಟ್ ಇದು ಏನು ಹೇಳ್ತಾರೆ, ಒಂಥರ ಬೋರ್ಡ್ ಬೋರ್ಡ್ ಆಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಬೀಡ್ಸ್ ಎಲ್ಲ ಏನಿದೆ ಗೊತ್ತಾ, ಇದೆಲ್ಲ ನನ್ನ ಕುಚ್ಚು ಬೀಡ್ಸ್ಗಳು ಇದೆಲ್ಲ. ಸೊ ಇದನ್ನ ನಾನೇ ಪೋಣಿಸಿ ಮೆಷರ್ಮೆಂಟ್ ತೊಗೊಂಡು ಮಾಡಿಕೊಂಡೆ ಬೀಡ್ಸ್ನ. ಮತ್ತು ಈ ಬೆಲ್ಸನ್ನು ನಾನು ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದೆ, ಹತ್ತು ರೂಪಾಯಿ ಒಂದು ಬೆಲ್ ಅಂತ ಹೇಳ್ಬಿಟ್ಟು ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದೆ. ಇನ್ನು ಈ ಫ್ಲವರ್ಸ್ ಎಲ್ಲ ಮೀಶೋನಲ್ಲಿ ತೊಗೊಂಡಿದ್ದಂಥದ್ದು. ಇದನ್ನು ಫೋಮ್ ಶೀಟ್ ಅಷ್ಟೇ ಮನೆ ಹತ್ರ ತೊಗೊಂಡಿದ್ದು. ಅದಕ್ಕೆ ಈ ಟೈಯಿಂಗ್ ಅಂತ ಬರುತ್ತೆ, ಒಂದು ಪ್ಲಾಸ್ಟಿಕ್ ಟೈಯಿಂಗ್ ಥರ, ಅದನ್ನು ಹಾಕಿ ಮತ್ತು ಈ ಥ್ರೆಡ್ ಬಟ್ಟೆ ಏನಿದೆ ಅದನ್ನು ನಾನು ದಾರದಲ್ಲಿ ಹೊಲ್ದಿದ್ದೀನಿ, ನೋಡ್ಬೋದು. ಮತ್ತು ಇದು ಅಷ್ಟೇ, ಈ ಮಣಿ ಏನು ಪೋಣಿಸಿದ್ದೀನಲ್ಲ ಅದನ್ನು ಕೂಡ ಅಷ್ಟೇ ದಾರದಲ್ಲಿ ಕಟ್ಟಿದ್ದೀನಿ ಗಟ್ಟಿಯಾಗಿ. ಮತ್ತು ಈ ಮಧ್ಯೆ ಮಧ್ಯೆ ಬೆಲ್ಸನ್ನು ಕಟ್ಕೊಂಡೆ. ಸೊ ಈ ರೀತಿ ಮಧ್ಯದಲ್ಲಿ ಫಸ್ಟು ಸ್ಟೆಪ್ಪನ್ನು ಮಾಡ್ಕೊಂಡಿದ್ದು ನಾನು. ಈ ಕ್ಲಾತ್ ಅಷ್ಟೇ ಲಾಸ್ಟ್ ಟೈಮ್ ನಾನು ಶ್ರೀರಾಮ್ಪುರದಲ್ಲಿ ತೊಗೊಂಡ್ಬಂದಿದ್ದಂಥದ್ದು, ಹಾಗೆ ಇತ್ತು ಅದು. ಸೊ ಹಾಗಾಗಿ ಮಾಡಿದ್ದು. ಇನ್ನು ಈ ಫ್ಲವರ್ಗೆಲ್ಲ ಈ ರೀತಿ ಏನು ಹೇಳ್ತಾರೆ, ಟೂತ್ ಪಿಕ್ಕನ್ನು ಫಿಕ್ಸ್ ಮಾಡಿದ್ದು. ಸ್ಟಾರ್ಟಿಂಗ್ ನಮಗೆ ಉದ್ದ ಟೂತ್ ಪಿಕ್ ಆಗಲಿಲ್ಲ, ಹಿಂದೆಗಡೆ ಏನಿದೆ ಅದನ್ನು ಕಟ್ ಮಾಡಿಬಿಟ್ಟು ಒಂದಿಷ್ಟು ಲೆಂತ್ ಮಾಡಿಕೊಂಡು ಅದನ್ನು ಈ ರೀತಿ ಬ್ಯಾಕ್ ಇದಕ್ಕೆ ಚುಚ್ಕೊಂಡಿರೋವಂಥದ್ದು. ಸೊ ಈ ಥರ ಟೂತ್ ಪಿಕ್ಕಲ್ಲಿ ಹಾಕಿ ನಾವು ಫ್ಲವರ್ನ ಇದು ಮಾಡಿರೋಂಥದ್ದು. ಬಟ್ ಈ ಒಂದು ಫ್ಲವರ್ ಇದೆ, ಅದು ನ್ಯಾಚುರಲ್ ಫ್ಲವರ್ ಆಗಿ ಕಾಣುತ್ತೆ. ಮತ್ತು ಇನ್ನೂ ಒಂದು ಅಂದರೆ ಮೇಲೆ ನಾನು ಏನು ಹಾಕಿದ್ದೀನಲ್ಲ ಈ ಥರ ಫ್ಲವರ್ಗಳು ಅಷ್ಟೇ ನ್ಯಾಚುರಲ್ ಫ್ಲವರ್ ಆಗಿ ಕಾಣುತ್ತೆ. ಇನ್ನು ಸಣ್ಣ ಪುಟ್ಟದ್ದೆಲ್ಲ ನಾನು ತರಿಸಿರೋದೇನಿದೆ ಅದು ಅದ್ರ ಜೊತೆ ಮಧ್ಯದಲ್ಲಿ ಹಾಕಿರುವಂಥದ್ದು. ಸೊ ನೆಕ್ಸ್ಟ್ ಟೈಮ್ ನಾನು ತರಿಸಿದ್ರೆ ಈ ಥರ ಫ್ಲವರ್ಸ್ನ ಸ್ವಲ್ಪ ಜಾಸ್ತಿನೇ ತೊಗೊಳ್ತೀನಿ. ಎಲ್ಲದಕ್ಕೂ ನನಗೆ ಅಂದರೆ ಏನು ಗೊತ್ತಾ, ಇದು ಕಲರ್ ಕಲರ್ ಇದೆ. ಸೊ ನನಗೆ ಸ್ವಲ್ಪ ಡಾರ್ಕ್ ಕಲರ್ಸಲ್ಲಿ ಇದ್ದರೆ, ಲೈಟ್ ಅಂದರೆ ಒಂದೇ ಥರ ಕಲರ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಲರ್ ಮಿಕ್ಸ್ ಬರುತ್ತೆ. ಸೊ ಹಾಗಾಗಿ ಫಸ್ಟಿಗೆ ಈ ಫ್ಲವರ್ನೆಲ್ಲ ತೆಗೆದುಬಿಡ್ತೀನಿ. ಸೊ ಎಲ್ಲದಕ್ಕೂ ಈ ಥರ ಟೂತ್ ಪಿಕ್ಕನ್ನು ಹಾಕಿರುವಂಥದ್ದು. ಕೆಲವೊಂದಕ್ಕೆ ಲೀಫ್ ಕೂಡ ತರಿಸಿದ್ನಲ್ಲ, ಅದನ್ನು ಕೂಡ ಅಟ್ಯಾಚ್ ಮಾಡಿ ಹಾಕಿದ್ದು. ಅದನ್ನು ಹಾಗೆ ಎತ್ತಿರ್ತೀನಿ, ನೆಕ್ಸ್ಟ್ ಟೈಮ್ ನಮಗೆ ಇದೆಲ್ಲ ಹಾಕೋ ಇದಿರಲ್ಲ, ಅವಾಗ ಹಾಗೆ ಇದು ಮಾಡ್ಬೋದು ಅಂಥೇಳಿ. ಇದನ್ನೆಲ್ಲ ಮಾಡೋದಕ್ಕೆ ನನಗೆ ಹಸ್ಬೆಂಡ್ ಮತ್ತು ನನ್ನ ಮಗ ಹೆಲ್ಪ್ ಮಾಡಿಕೊಟ್ರು. ಇದನ್ನ ಸ್ಟಿಕ್ನ ಫಿಕ್ಸ್ ಮಾಡಿ ಮಾಡಿ ಕೊಡ್ತಾಯಿದ್ರು. ನಾನು ಜಸ್ಟ್ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಪ್ಲೇಸ್ ಮಾಡ್ಕೊಂಡು ಬರ್ತಾ ಇದ್ದೆ. ನನಗೆ ಅದಷ್ಟು ಫ್ಲವರಲ್ಲಿ ಈ ಒಂದು ಫ್ಲವರ್ ಸಿಕ್ಕಾಪಟ್ಟೆ ನ್ಯಾಚುರಲ್ ಆ ಥರ ಅನಿಸುತ್ತೆ ನನಗೆ. ನೋಡ್ಬೋದು ನ್ಯಾಚುರಲ್ ಫ್ಲವರ್ ಹೇಗಿದೆ ಹಾಗೆ ಕಾಣುತ್ತೆ. ಅದಕ್ಕೆ ಈ ಒಂದು ಲೀಫ್ ಏನಿದೆ ಅದು ಕೂಡ ಅಷ್ಟೇ ತುಂಬಾ ಇದಾಗಿ ಕಾಣಿಸ್ತಾ ಇತ್ತು. ಸೊ ಫೈನಲಿ ಫಸ್ಟ್ ಸ್ಟೆಪ್ ರಿಮೂವ್ ಮಾಡಿದೆ. ಈ ರೀತಿ square almost three feet frame ಥರ ಇದೆ ಇದು. ಬ್ಯಾಲೆನ್ಸ್ ಇರೋದನ್ನು ನಾನಿಲ್ಲಿ ಫುಟ್ ಥರ ಅಂದರೆ ಸ್ಟ್ಯಾಂಡ್ ಥರ ಮಾಡಿಸ್ಬಿಟ್ಟೆ. ಅದೇನು ಗೊತ್ತಾ, ಇಲ್ಲ ಅಂದರೆ ಹಾಗೆ ಮಾಡಿಸಿದ್ರೆ ಈ ಥರ ನಿಂತ್ಕೊಳ್ತಾ ಇರಲಿಲ್ಲ, ಏನಾದರೂ ಬ್ಯಾಕ್ ಸಪೋರ್ಟ್ ಬೇಕಾಗ್ತಾ ಇತ್ತು. ಬಟ್ ಅದು ಕೆಳಗಡೆ ಸಪೋರ್ಟಿಗೆ ಕೊಟ್ಟಿರೋದಕ್ಕೆ ಆರಾಮಾಗಿ ನಿಂತ್ಕೊಳ್ಳುತ್ತೆ. ಸೊ ಈ ರೀತಿ ಮಾಡಿದ್ದು. ಇದು ಹಿಂಗೆ ಎತ್ತಿಕ್ತೀನ ಇಲ್ಲ ಓಪನ್ ಮಾಡಬೇಕಾಗುತ್ತಾ ಗೊತ್ತಿಲ್ಲ, ಯಾಕೆಂದರೆ ಕಬೋರ್ಡಲ್ಲಿ ಇಷ್ಟು ಲೆಂತು ಸಿಗಲ್ಲ ಅನ್ಕೋತೀನಿ. ಸ್ವಲ್ಪ ಹಿಂಗೆ ಕ್ರಾಸಾಗಿ ಇಡಬೇಕು ನೋಡೋಣ. ಫೋಮ್ ಶೀಟೆಲ್ಲ ತೆಗಿಬೇಡ ಅಂದಿದ್ರು, ಬಟ್ ಅದು ಬ್ಯಾಕ್ ಏನು ಬಟ್ಟೆ ಹಾಕಿದ್ನಲ್ವ, ಸೊ ಅದೆಲ್ಲ ಅದಕ್ಕೆ ಹೊಲ್ದ್ಬಿಟ್ಟಿದ್ದೆ. ಸೊ ಅದು ಕಟ್ ಮಾಡಿದಾಗ ಫೋಮ್ ಶೀಟು ಬಂದ್ಬಿಡ್ತು, ಆಚೆ ಏನು ಮಾಡೋಕ್ಕಾಗಲ್ಲ. ಸೊ ಇದಿಷ್ಟು ಓಪನ್ ಆಯಿತು. ಇನ್ನು ಈ ಒಂದು ಬ್ಯಾಕ್ ಡ್ರಾಪ್ ಏನಿದೆ ಅದು ಲಾಸ್ಟ್ ಇಯರೇ ನಾನು ತೊಗೊಂಡಿದ್ದಂಥದ್ದು. ಎಕ್ಸ್ಟ್ರಾ ಈ ಒಂದು ಬೆಲ್ಲು ಚೈನ್ ಏನಿದೆ ಅದು ತೊಗೊಂಡಿದ್ದೆ. ಮತ್ತು ಇದನ್ನು ಅಷ್ಟೇ ಇಲ್ಲಿ ನಮ್ಮನೆ ಹತ್ರನೇ ತೊಗೊಂಡಿದ್ದು. ಸೊ ಇದನ್ನು ಇವಾಗ ಮೈ ಮೇನ್ ಡೋರ್ಗೆ ಮತ್ತು ದೇವ್ರ ಮನೆ ಡೋರ್ಗೆ ಯೂಸ್ ಮಾಡೋಣ ಅಂತೇಳಿ ಅಂದ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದಿಷ್ಟು ರಿಮೂವ್ ಮಾಡಬೇಕು. ಈ ಇದು ಹೆಂಗೋ ಕೆಳಗಡೆ ಇತ್ತು, <laughs> ರಿಮೂವ್ ಮಾಡಿಬಿಟ್ಟು ಇವಾಗ ಮೇಲೆ ಹತ್ತಿ ಸರ್ಕಸ್ ಮಾಡಬೇಕು ಮತ್ತೆ ನಾನು. ಸೊ ಕೆಳಗಡೆ ಇರೋದೆಲ್ಲ ಹಂಗೆ ಹಂಗೆ ತೆಗೆದು ಬರ್ತೀನಿ, ಮೇಲ್ಗಡೆ ಇರೋದನ್ನ ಹತ್ತಿ ಇಳಿದು ಮಾಡಲೇಬೇಕಾಗತ್ತೆ.
ಇದನ್ನೆಲ್ಲ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವೋ ಅದನ್ನು ರಿಮೂವ್ ಮಾಡುವಾಗಲೂ ಅಷ್ಟೇ ಕಷ್ಟ ಆಗುತ್ತೆ. ಬಟ್ ಮ ವ್ಯತ್ಯಾಸ ಏನಪ್ಪ ಅಂದರೆ, ಮಾಡುವಾಗ ಹಸ್ಬೆಂಡೆಲ್ಲ ಹೆಲ್ಪಿಗಿದ್ದರು, ಬಟ್ ಇದನ್ನು ರಿಮೂವ್ ಮಾಡುವಾಗ ನಾನೇ ನಿಧಾನವಾಗಿ ಎಲ್ಲ ಮಾಡಿಕೊಂಡೆ. ಫಸ್ಟಿಗೆ ಏನು ಫಸ್ಟ್ ಬ್ಯಾಕ್ಡ್ರಾಪ್ ಏನು ಸ್ಕ್ವೇರಾಗಿ ಮಾಡಿದ್ದಲ್ವ, ಅದನ್ನು ನಾನು ತೆಗೆದಿಟ್ಬಿಟ್ಟೆ ಎಲ್ಲನೂ. ಮತ್ತು ಫ್ಲವರ್ ಏನಿತ್ತು ಅದನ್ನೆಲ್ಲ ಎತ್ತಿಟ್ಬಿಟ್ಟು ಅದಾದಮೇಲೆ ಬ್ಯಾ ಮೇನ್ ಬ್ಯಾಕ್ಡ್ರಾಪ್ ಏನಿದೆ ಅದನ್ನು ರಿಮೂವ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ನಿಮ್ಗೆ ಅರ್ಥ ಆಗಿದೆ ಅಂತ ನೀವೆಲ್ಲ ಕೆಲವೊಬ್ರು ಕಮೆಂಟ್ ಮಾಡಿದ್ರಿ ನನಗೆ, ಯಾವ ರೀತಿ ಬ್ಯಾಕ್ ಡ್ರಾಪ್ನ ಮಾಡಿದ್ರಿ, ನಮಗೆ ಸ್ವಲ್ಪ ವೀಡಿಯೋ ಮಾಡಿ ಇದು ಮಾಡಿ ನಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ. ಬಟ್ ಅದು ತುಂಬಾ ಕಷ್ಟ ಅನ್ನಿಸ್ತು ನನಗೆ. ನೋಡ್ತೀನಿ ಅಂದರೆ ಏನು ಆ ಬ್ಯಾಕ್ ಡ್ರಾಪ್ಗೆ ನಾನು ಬಟ್ಟೆ ಮೇಲೆ ಮಣಿಗಳನ್ನ ಪೋಣಿಸಿ ಹೊಲ್ದಿದ್ನಲ್ಲ, ಅದು ತುಂಬ ಟೈಮ್ ತೊಗೊಂಬಿಟ್ಟಿತ್ತು. ಸೊ ಆಮೇಲೆ ಅಂದ್ಕೊಂಡೆ ಒಂದು ಯಾವ್ದಾದ್ರು ಲೇಸ್ ಥರ ಹಾಕ್ಬಿಟ್ಟು ನಿಮಗೆ ಅದನ್ನು ತೋರಿಸ್ಬೋದಲ್ವ ಅಂತೇಳಿ ಅಂಥೇಳಿ. ಬಟ್ ಏನಪ್ಪ ಅಂದರೆ ನನಗೆ ಹುಷಾರಿಲ್ಲದೆ ಇರೋ ಕಾರಣ ಅದನ್ನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಜಸ್ಟ್ ಇದನ್ನು ರಿಮೂವ್ ಮಾಡುವಾಗ ವೀಡಿಯೋ ಮಾಡ್ಕೊಂಡಿದ್ದೆ, ಅದರಿಂದ ಕೂಡ ನಿಮಗೊಂದು ಹೆಲ್ಪ್ ಆಗ್ಬೋದು ಅಂಥೇಳಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಸೊ ಫಸ್ಟಿಗೆ ಆ ಸ್ಕ್ವಯರ್ ಏನಿದೆ ಅದನ್ನು ಫೋರ್ ಫೀಟ್ದು ಏನು ವುಡನ್ ಸ್ಟಿಕ್ನ ತರಿಸ್ಕೊಟ್ಟಿದ್ರು ಅವರು. ಸೊ ಅದನ್ನು ನಾನು ಫೋರ್ ಫೀಟ್ ಬೇಕಾಗಿರಲಿಲ್ಲ, ಯಾಕೆಂದರೆ ನಂದು ಫುಲ್ ಬ್ಯಾಕ್ ಡ್ರಾಪ್ ಏನಿದೆ ಅದೇ ಸಿಕ್ಸ್ ಫೀಟ್ ಇದ್ದಿದ್ದರಿಂದ ಮತ್ತೆ ಫೋರ್ ಫೀಟ್ ಅಂತ ಹೇಳಿದ್ರೆ ಹಿಂದೆ ಏನು ಬ್ಯಾಕ್ ಡ್ರಾಪ್ ಆಗ್ತದೆ ಅದೆಲ್ಲ ಕವರ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ತ್ರೀ ಫೀಟಿಗೆ ಕಟ್ ಮಾಡಿಸ್ದೆ. ಕಟ್ ಮಾಡಿಸ್ಬಿಟ್ಟಾದಮೇಲೆ ಫಸ್ಟಿಗೆ ನಾನು ಅಂದ್ಕೊಂಡಿದ್ದು ಯಾವುದಾದ್ರೂ ಹಸಿಟ್ಟು ಒಳಗಡೆ ಅಥವಾ ಯಾವುದೋ ಬೇರೆ ಥರ ಸ್ಟ್ಯಾಂಡ್ ಮಾಡಿ ನಿಲ್ಲಿಸೋಣ ಆ ಥರ ಪ್ಲ್ಯಾನ್ ಮಾಡಿದೆ. ಬಟ್ ಆ ಕಟ್ ಪೀಸಸ್ ಏನಿತ್ತಲ್ವ ಅದನ್ನೇ ಯಾಕೆ ಸ್ಟ್ಯಾಂಡ್ ಥರ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು ಆ ನಾಲ್ಕು ಕಟ್ ಪೀಸ್ ಏನಿತ್ತು ಅದನ್ನು ನಾನು ಸ್ಟ್ಯಾಂಡ್ ಥರ ಮಾಡಿದೆ. ಅದರಿಂದ ಏನಪ್ಪ ಅಂದರೆ ನನಗೆ ಬ್ಯಾಕ್ ಡ್ರಾಪ್ಗೆ ಯಾವುದೇ ರೀತಿ ಸಪೋರ್ಟ್ ಬೇ ಬೇಕಾಗಿರಲಿಲ್ಲ, ಅದು ಸ್ಟ್ಯಾಂಡ್ ಥರನೇ ನಿಂತ್ಕೊಳ್ತಾ ಇತ್ತು. ಸೊ ಹಾಗಾಗಿ ಆ ಒಂದು ವುಡನ್ನು ಆ ಸ್ಕ್ವೇರ್ನ ನಾನು ಫಸ್ಟು ರೆಡಿ ಮಾಡಿಕೊಂಡೆ ವಿತ್ ಸ್ಟ್ಯಾಂಡ್ ಥರ. ಅದಾದಮೇಲೆ ಅದಕ್ಕೆ ನಾನು ಮೆಷರ್ ಮಾಡಿಕೊಂಡು ಆ ಬೀಡ್ಸ್ ಏನಿದೆ ಅದನ್ನು ಒಂದು ಕ್ರಿಸ್ ಕ್ರಾಸ್ ಆಗಿ ಗಟ್ಟಿ ದಾರದಲ್ಲಿ ಅದನ್ನು ನಾನು ಎಲ್ಲ ಪೋಣ್ಸಿಟ್ಕೊಂಡು ಆ ಮೆಷರ್ಮೆಂಟ್ ಪ್ರಕಾರ ಆ ದಾರದಲ್ಲಿ ಆ ವುಡನ್ ಪೀಸಸ್ಗೆ ಕಟ್ಟಿಟ್ಕೊಂಡಿದ್ದೆ. ಬೇಕಿದ್ದರೆ ಅದು ನಾವು ಲೇಸ್ಗಳು ಸಿಗುತ್ತೆ, ಸೊ ಲೇಸನ್ನು ಕೂಡ ನಾವು ಯೂಸ್ ಮಾಡ್ಬೋದಿತ್ತು. ಬಟ್ ನನಗೆ ಆ ಟೈಮಲ್ಲಿ ಬಂದಿದ್ದ ಐಡಿಯಾ ಆಗಿದ್ದರಿಂದ ನಾನು ಆ ಮಣಿಗಳನ್ನ ಪೋಣಿಸಿಟ್ಕೊಂಡೆ. ಅದಾದಮೇಲೆ ಏನು ಬೆಲ್ಸ್ ಇರಲಿ ಎಕ್ಸ್ಟ್ರಾ ನಾನು ಬ್ಯಾಕ್ ಡ್ರಾಪ್ಗೆ ಅಂತೇಳಿ ತೊಗೊಂಬಂದಿದ್ದೆ. ಸೊ ಇದು ಮಣಿ ಪೋಣಿಸಿದ್ದು ಮಧ್ಯದಲ್ಲಿ ಒಂಥರ ಖಾಲಿ ಖಾಲಿಯಾಗಿ ಕಾಣ್ತಾ ಇತ್ತು ಅಂತೇಳಿ ಆ ಬೆಲ್ಸನ್ನು ನಾನು ದಾರದ ಹೆಲ್ಪಿಂದ ಆ ಕ್ರಿಸ್ ಕ್ರಾಸ್ ಜಾಯಿನ್ ಆಗೋ ಸೆಂಟರಲ್ಲಿ ಕಟ್ಕೊಂಡೆ. ಇದಿಷ್ಟು ಆದಮೇಲೆ ಮತ್ತೆ ಬ್ಯಾಕ್ ಡ್ರಾಪ್ಗೆ ಯಾವುದಾದ್ರೂ ಬಟ್ಟೆ ಹಾಕೋಣ, ಆ ಬೆಲ್ಲು ಮತ್ತು ಆ ಬೀಡ್ಸ್ ಏನಿದೆ ಅದು ಸ್ವಲ್ಪ ಎನ್ಹಾನ್ಸ್ ಆಗಿ ಕಾಣಲಿ ಅಂದ್ಬಿಟ್ಟು ನಾನು ಒಂದು ನೆಟ್ಟೆಡ್ ಕ್ಲಾತ್ ಇತ್ತು, ಅದು ಲಾಸ್ಟ್ ಇಯರ್ ಶ್ರೀರಾಮ್ಪುರದಲ್ಲಿ sixty rupees metre eighty rupees metre ಮರ್ತೋಗ್ಬಿಟ್ಟಿದ್ದೀನಿ. ಆ ಒಂದು ಬಟ್ಟೆನ ತೊಗೊಂಡು ಬಂದಿದ್ದೆ. ಸೊ ಅದನ್ನು ಹಾಕಿಬಿಟ್ಟು ಹಾಗೆ ನಾನು ಫೋಮ್ ಶೀಟ್ ಏನಿದೆ ಅಲ್ವಾ ಅದನ್ನು ಸೇರಿಸಿ ಆ ಬಟ್ಟೆನೂ ಸೇರಿಸಿ ಫ್ರಂಟ್ ಬ್ಯಾಕಿಗೆ ಬಟ್ಟೆನ ಇಟ್ಟು ಫ್ರಂಟಿಗೆ ಫೋಮ್ ಶೀಟ್ನ ಇಟ್ಟು ಹೊಲ್ದಿಟ್ಕೊಂಡಿದ್ದೆ. ಆ ಫೋಮ್ ಶೀಟಿಗೆ ನಾನು ಫ್ಲವರ್ಸ್ನ ಟೂತ್ ಪಿಕ್ ಹೆಲ್ಪಿಂದ ಸ್ಟಿಕ್ ಮಾಡ್ಕೊಂಡಿದ್ದೆ. ಇದಿಷ್ಟು ನಾನು ಮುಂದೆ ಇಟ್ಟಿದ್ದಂಥ ಒಂದು ಸ್ಕ್ವೇರ್ ಶೇಪ್ ಬ್ಯಾಕ್ ಡ್ರಾಪ್ನ ರೆಡಿ ಮಾಡ್ಕೊಂಡಿದ್ದಂಥದ್ದು. ಹೋಪ್ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದೆ ಯಾವತ್ತಾದ್ರು ಟೈಮ್ ಸಿಕ್ಕಿದ್ರೆ ಖಂಡಿತ ಅದನ್ನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಮೇಯ್ನ್ ಬ್ಯಾಕ್ ಡ್ರಾಪಿಗೆ ಬಂದರೆ ನಾನು ಲಾಸ್ಟ್ ಇಯರ್ ಈ ಥರ ಪಿ ವಿ ಸಿ ಪೈಪ್ನ ಯೂಸ್ ಮಾಡಿ ಸ್ಟ್ಯಾಂಡನ್ನ ಮಾಡಿಸಿಟ್ಕೊಂಡಿದ್ದೆ. ಅದಕ್ಕೆ ಆಲ್ಮೋಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ಖರ್ಚಾಗಿತ್ತು ನನಗೆ, ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಖರ್ಚಾಗಿತ್ತು. ಸೊ ಅದೇ ಇವಾಗ ಕಂಟಿನ್ಯೂ ಅದನ್ನೇ ಹಾಕ್ಕೊಂಡಿರೋ ಅಂಥದ್ದು. ಇನ್ನು ಅದು ಯಾವ ರೀತಿ ಮಾಡೋದು ಅಂತ ವೀಡಿಯೋ ಕೂಡ ಶೇರ್ ಮಾಡಿದ್ದೀನಿ ಲಾಸ್ಟ್ ಇಯರೇ, ಒಂದು ಟೆನ್ ಮಂತ್ಸ್ ಬಿಫೋರು. ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಐಡಿಯಾ ಬೇಕಂದರೆ ನನಗೆ ಆ ವಿಡಿಯೋನ ಚೆಕ್ಔಟ್ ಮಾಡಿ. ಅದಾದಮೇಲೆ ಅದು ಅದಕ್ಕೆ ನಾನು ಕ್ಲಾತ್ ಹಾಕೋದಕ್ಕೆ ಅಂತ ಅದು ಕೂಡ ನಾನು ಗ್ರೀನ್ ಕಲರ್ ವೆಲ್ವೆಟ್ ಕ್ಲಾತನ್ನು ಶ್ರೀರಾಮ್ಪುರದಲ್ಲೇ ತೊಗೊಂಡು ಬಂದಿದ್ದೆ. ಹಂಡ್ರೆಡ್ ರುಪೀಸ್ ಮೀಟರ್ ಇತ್ತದು. ಸೊ ತುಂಬ ಚೆನ್ನಾಗಿದೆ ಆ ಕ್ಲಾತು. ನಾನು ಎರಡೆರಡು ಮೀಟ್ರ್ ಪ್ರಕಾರ ಎರಡು ಬಟ್ ಕ್ಲಾತ್ನ ತೊಗೊಂಡು ಬಂದಿದ್ದೆ. ಮತ್ತು ರೆಡ್ಡು ಕೂಡ ತೊಗೊಂಡು ಬಂದಿದ್ದೆ. ಬಟ್ ರೆಡ್ನ ನಾನು ಫ್ರಂಟಲ್ಲಿ ಕವರ್ ಮಾಡೋದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ, ಬ್ಯಾಕಲ್ಲಿ ಗ್ರೀನನ್ನು ಹಾಕಿದ್ದೀನಿ. ಅದನ್ನು ಹಾಕಿ ಅದ್ರ ಮೇಲೆ ನಾನು ಏನು ಹೇಳ್ತಾರೆ ಅದಕ್ಕೆ, ಕರ್ಟನ್ ಲೈಟ್ಸು ಅಂತ ಬರುತ್ತೆ, ಕರ್ಟನ್ ಲೈಟ್ಸ್, ಅದನ್ನು ಕೂಡ ಲಾಸ್ಟ್ ಇಯರೇ ತರಿಸಿದ್ದು. ನಾನು ಅದರದ್ದೆಲ್ಲ ಲಿಂಕನ್ನು ಲಾಸ್ಟ್ ಇಯರ್ ವೀಡಿಯೋಗಳಲ್ಲಿ ಶೇರ್ ಮಾಡಿಬಿಟ್ಟಿದ್ದೀನಿ. ಸೊ ನೋಡ್ತೀನಿ, ಆದರೆ ಸಿಕ್ಕಿದ್ರೆ ಆ ಲಿಂಕನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಕರ್ಟನ್ ಸ್ಟ್ರಿಂಗ್ ಲೈಟ್ಸ್ ಥರ ಬರುತ್ತೆ, ಸೊ ಅದನ್ನು ಕೂಡ ಅಲ್ಲೇ ತರಿಸಿದ್ದೆ. ಅದನ್ನು ಯೂಸ್ ಮಾಡಿಕೊಂಡು ಫಸ್ಟ್ ಲೈಟ್ಸ್ನ ಹಾಕಿ ಅದಾದಮೇಲೆ ನಾನೇನು ಬೆಲ್ ಹ್ಯಾಂಗಿಂಗ್ಸ್ ತರಿಸಿದ್ದೆ ನೋಡಿ, ಅದನ್ನು ಕೂಡ ಎಷ್ಟು ಪ್ಲೇಸಿಗೆ ಬೇಕೋ ಅಷ್ಟು ಪ್ಲೇಸಿಗೆ ನಾನು ಡೆಕೋರೇಟ್ ಮಾಡಿಬಿಟ್ಟು ಅದಕ್ಕೆ ಎರಡು ಫ್ಲವರ್ ಹ್ಯಾಂಗಿಂಗ್ ಏನಿದೆ ಅದನ್ನು ಕೂಡ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೆ. ಸೊ ಈ ರೀತಿ ಮಾಡಿ ನನ್ನ ಟೋಟಲ್ ಬ್ಯಾಕ್ ಡ್ರಾಪ್ನ ರೆಡಿ ಮಾಡ್ಕೊಂಡಿದ್ದಂಥದ್ದು ಎಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಇಯರ್ಗೆ ಮತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಇವಾಗೊಂದು ಐಡಿಯಾ ಬಂದಿದೆ ನಿಮಗೆ ಯಾವ ರೀತಿ ನಾನು ಬ್ಯಾಕ್ ಡ್ರಾಪ್ನ ಮಾಡಿದ್ದೆ ಅಂಥೇಳಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ ನಾನು. ಸೊ ನೀವೆಲ್ಲ ಕೇಳಿದ್ರಿ ಅಂತ ಈ ಒಂದು ವಿಡಿಯೋನ ನಾನು ರೆಕಾರ್ಡ್ ಮಾಡ್ಕೊಂಡಿರುವಂಥದ್ದು ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.